ಅಯೋಧ್ಯೆ ರಾಮ ಮಂದಿರಕ್ಕೆ ಕರ್ನಾಟಕ ಮೂಲದ ರಾಮ ಫೈನಲ್ ಆಗಿರುವಂತದ್ದು. ರಾಮ ಮಂದಿರದಲ್ಲಿ ಕರುನಾಡಿನ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ಲಿಕ್ಕಿದ್ದಾನೆ. ಮೈಸೂರು ಶಿಲ್ಪಿ ಕೆತ್ತಿದ ಬಾಲರಾಮನ ವಿಗ್ರಹ ಫೈನಲ್ ಆಗಿರುವಂತದ್ದು. ಕನ್ನಡಿಗ ಅರುಣ್ ಕೆತ್ತಿದ ರಾಮಲಲ್ಲಾ ಮೂರ್ತಿ ಫೈನಲ್ ಆಗಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ನಿರ್ಮಿಸಿದ್ದಂತ ವಿಗ್ರಹವೇ ಇದೀಗ ಆಯ್ಕೆಯಾಗಿರುವಂತದ್ದು. ಅಯೋಧ್ಯೆಯಲ್ಲಿ ಅರುಣ್ ಕೆತ್ತಿದ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ. ಬಾಲರಾಮನ ಮೂರು ವಿಗ್ರಹಗಳನ್ನ ನಿರ್ಮಿಸಿದ್ದ ರಾಮ ಜನ್ಮಭೂಮಿ ಟ್ರಸ್ಟ್. ಈ ಮೂರು ವಿಗ್ರಹಗಳ ಪೈಕಿ ಮೈಸೂರಿನ ಅರುಣ್ ಯೋಗಿರಾಜ್ ನಿರ್ಮಿಸಿದ್ದ ವಿಗ್ರಹವೇ ಇದೀಗ ಫೈನಲ್ ಆಗಿದೆ. ಟ್ರಸ್ಟ್ನ ಚಂಪತ್ ರಾಯ್ ಅವರಿಂದ ಅಧಿಕೃತ ಮಾಹಿತಿ ಇದೀಗ ಹೊರಬಂದಿರುವಂತದ್ದು. ಕೃಷ್ಣ ಶಿಲೆಯಲ್ಲಿ ಕೆತ್ತಿರುವ ಮೂರ್ತಿ ಆಯ್ಕೆ ಕುರಿತು ಟ್ರಸ್ಟ್ ಟ್ವೀಟ್ ಅನ್ನ ಕೂಡ ಮಾಡಿಕೊಂಡು ಈ ವಿಚಾರದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದೆ. ಹಾಗೆ ಇತ್ತ ಮೈಸೂರಿನ ಅರುಣ್ ಮನೆಯಲ್ಲಂತೂ ಸಂಭ್ರಮವೋ ಸಂಭ್ರಮ, ಮಗನ ಸಾಧನೆಗೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಅರುಣ್ ಅವರ ತಾಯಿ ಸರಸ್ವತಿ ಅವರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಇದೀಗ ಕೌಂಟ್ ಡೌನ್ ಕೂಡ ಶುರುವಾಗಿರುವಂತದ್ದು. ಇದರ ಬೆನ್ನಲ್ಲೇ ಮೈಸೂರಿನ ಶಿಲ್ಪಿ ಅರುಣ್ ಅವರು ಕೆತ್ತಿದ್ದಂತಹ ಏನು ಶಿಲ್ಪ ಇದೀಗ ಫೈನಲ್ ಆಗಿರುವಂತದ್ದು ಕೂಡ ಸಾಕಷ್ಟು ಸಂಭ್ರಮಕ್ಕೆ ಕಾರಣವಾಗಿದೆ. ಮನೆಯವರು ಕೂಡ ಸಾಕಷ್ಟು ಸಂಭ್ರಮ ಸಡಗರದಲ್ಲಿ ತೊಡಗಿರುವಂತದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದು ಅರುಣ್ ಅವರ ನಿವಾಸ ಮೈಸೂರಿನಲ್ಲಿ. ಹೀಗಾಗಿ ಅರುಣ್ ಅವರ ನಿವಾಸದಲ್ಲಿ ಸಾಕಷ್ಟು ಅವರ ಕುಟುಂಬಸ್ಥರು ಕೂಡ ಸೇರಿದ್ದಾರೆ. ಅಷ್ಟೇ ಅಲ್ಲದೆ ಅರುಣ್ ಅವರು ಕೆತ್ತಿದಂತ ಶಿಲ್ಪ ಇದೀಗ ಫೈನಲ್ ಆಗಿರೋದಕ್ಕೆ ಸಂತಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ತುಂಬ ಖುಷಿ ಆಗ್ತದೆ. ಎಳ್ಳು ಬೆಲ್ಲ ಹಂಚಿ ಎಲ್ಲರಿಗೂ ಬಾಯಿ ಸಿಹಿ ಮಾಡಿದಾಗೆ ನಮಗೂ ಇವತ್ತು ಈ ಸುದ್ದಿ ಬಂದು ನಮ್ಮ ಬಾಯೆಲ್ಲ, ನಮ್ಮ ಮನಸ್ಸು ಎಲ್ಲ, ನಮ್ಮ ಜೀವನನೇ ಸಿಹಿ ಆಗೋಯ್ತು. ನಮ್ಗೆ ಈ ಕೆಲಸ ಮಾಡೋದಕ್ಕೆ ಸಿಕ್ಕಿದ್ದ ಒಂದು ಪುಣ್ಯ ಅಂತ ತಿಳ್ಕೊಂಡು ನಾವು ಖುಷಿ ಪಟ್ಟಿದ್ದೀವಿ. ತುಂಬ ಧನ್ಯ ಮತ್ತು ಒಂಥರ ಸಾರ್ಥಕತೆ ಮತ್ತು ಪ್ರೌಡ್ ಫೀಲಿಂಗು. ಮತ್ತು ಈಗ ನಮಗೆಲ್ಲ ಎಷ್ಟೊಂದು ಪ್ರೀತಿ ಸಿಕ್ಕುವಾಗ ಒಂಥರ ಇನ್ನೂ ಜವಾಬ್ದಾರಿ ಹೆಚ್ಚಿದಾಗೆ ಅನಿಸ್ತಾ ಇದೆ. Congratulations Arun, and we are very proud of you. You are our pride ಅಂತಲೇ ಹೇಳಿ.
ನಮ್ಗೆಲ್ರಿಗೂ ಖುಷಿ ತಂದು ಕೊಟ್ಟಿದೆ, ಎಲ್ಲ ಇಡೀ ಕುಟುಂಬಕ್ಕೇನೆ. ನಾನೇ ಹೇಳ್ತಿದ್ದೀನಿ, ಯಾರೂ ಹೇಳಿರ್ಲಿಲ್ಲ. ಗೌರ್ಮೆಂಟ್ ಜಾಬ್ಗೆ ಹೋಗಪ್ಪ, ಎಲ್ಲ ಕರೀತಾರೆ. ರಾಮ ಸುಮ್ಮನೆ ಇದ್ಬಿಡಮ್ಮ, ನಾನು ಇದೇ ಕೆಲಸ ಮಾಡಬೇಕು ಅಂದ. ಅವ್ನು ಯಾವ ಥರ ಕಲ್ತ್ನು, ಯಾವ ಥರ ಮಾಡೋದು ಅನ್ನೋದೇ ಗೊತ್ತಿಲ್ಲ. ಅವ್ರ ಅಪ್ಪನೇ ಗೈಡು, ಅವ್ರ ಅಪ್ಪನೇ ಎಲ್ಲ ಹೇಳ್ಕೊಟ್ಟಿರೋದು ಅವನಿಗೆ ಎಲ್ಲನೂ. ಅಮ್ಮ ಸುಮ್ಮನೆ ಇದ್ಬಿಡಿ, ಏನು ಅವ್ನಿಗೇನು ಮನಸ್ಸು ಬರ್ತದೆ ಆ ಥರ ಮಾಡೋನು. ಅಯ್ಯೋ, ಅದನ್ನೇ ನಾನು ಫೋನ್ ಮಾಡಿದಾಗೆಲ್ಲ ಅಮ್ಮ ಅಣ್ಣನೇ ನೆನಪು ಬರ್ತಾಯಿದೆ ನನಗೆ, ನಮ್ಮ ಅಣ್ಣ ಎಲ್ಲ ಇಡೀ ಪ್ರಪಂಚ ನೋಡುವಾಗ ನಮ್ಮ ಅಣ್ಣ ಇಲ್ವಲ್ಲಮ್ಮ, ನಮ್ಮ ತಂದೆ ನೋಡಬೇಕಾಗಿತ್ತು ಅಂತ ಖುಷಿ. ಆ ಥರ ಮನ್ಸಿಗೆ ಒಂಥರ ಅವನು ಫೀಲಿಂಗ್ ಮಾಡ್ಕೋತಾನೆ. ನಮಗಂತೂ ತುಂಬಾ ಖುಷಿಯಾಗಿದೆ ಎಲ್ರಿಗೂ.